ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದಲ್ಲಿನ ಬುಡಕಟ್ಟು ಸಮುದಾಯಗಳನ್ನು ನೋಡೋಣ. ಮುಂಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಉಪಯುಕ್ತವಾದಂತಹ ಮಾಹಿತಿ. ಸ್ನೇಹಿತರೆ, ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಎಲ್ಲ ಕೆರೆಯೊಳಗೆ ಬೆರೆತು ಭೂತಾಯಿಯ ಎದೆ ತುಂಬ ಕೊಳವೆ ಬಾವಿಯೇ ಕೊರೆತು.
ಬುಡಕಟ್ಟು ಎಂದರೇನು? ಬುಡಕಟ್ಟು ಎಂದರೆ ನಿರ್ದಿಷ್ಟ ಪ್ರದೇಶದಲ್ಲಿ ನೆಲೆಸಿದ್ದು ಮತ್ತು ನಿರ್ದಿಷ್ಟ ಭಾಷೆ ಮಾತನಾಡುವ ಒಬ್ಬ ಮೂಲ ಪುರುಷ, ಒಂದು ಅಧಿದೈವ, ಒಬ್ಬ ಸರ್ವಾನುಮತದ ಮುಖ್ಯಸ್ಥನನ್ನು ಹೊಂದಿರುವ ಏಕಪ್ರಕಾರವಾದ ನೈಸರ್ಗಿಕ ಕಾಯ್ದೆ ಕಟ್ಟಳೆ ಅನುಸರಿಸುವ ಮತ್ತು ಸಮಾನ ಸಂಸ್ಕೃತಿ ಹಾಗೂ ಸುಸಂಘಟಿತ ಸಾಮಾಜಿಕ ವ್ಯವಸ್ಥೆಯನ್ನು ರೂಢಿಸಿಕೊಂಡಿರುವ ಸಾಮಾಜಿಕ ಒಂದು ಗುಂಪು. ಇದನ್ನು ಬುಡಕಟ್ಟು ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್, ಬುಡಕಟ್ಟುಗಳನ್ನು ಭಾರತದಲ್ಲಿ ಆದಿವಾಸಿಗಳು ಎಂದು ಕರೆಯಲಾಗುತ್ತದೆ. ಭಾರತದಲ್ಲಿ ಬುಡಕಟ್ಟು ಜನಾಂಗವನ್ನು ಆದಿವಾಸಿಗಳೆಂದು ಕರೆಯಲಾಗುತ್ತದೆ. ನೆಕ್ಸ್ಟ್, ಈ ಬುಡಕಟ್ಟು ಜನಾಂಗವನ್ನು ರಾಜ್ಯವಾರು ನೋಡುವುದಾದರೆ ಹಿಮಾಚಲ ಪ್ರದೇಶದಲ್ಲಿ ಯಾವ ಜನಾಂಗ ಕಂಡು ಬರ್ತಾರಪ್ಪ ಅಂದ್ರೆ ಅಲ್ಲಿ ಗಿಡ್ಡರು ಜನಾಂಗ. ಯಾವುದ್ರಿ? ಗಿಡ್ಡರು ಜನಾಂಗ ಕಂಡು ಬರುವಂತಹ ರಾಜ್ಯ ಯಾವುದಪ್ಪ ಅಂತ ಕೇಳಿದ್ರೆ ಹಿಮಾಚಲ ಪ್ರದೇಶ. ಯಾವ ಪ್ರದೇಶ ರೀ? ಹಿಮಾಚಲ ಪ್ರದೇಶದಲ್ಲಿ ಗಿಡ್ಡರು ಜನಾಂಗ ಕಂಡುಬರುತ್ತಾರೆ. ನೆಕ್ಸ್ಟ್, ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುವಂತಹ ಜನಾಂಗ ಯಾವುದಪ್ಪ ಅಂದ್ರದು ಯಾವುದು? ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುವಂತಹ ಬುಡಕಟ್ಟು ಜನಾಂಗ ಯಾವುದಪ್ಪ ಅಂದ್ರದು ಅಷ್ಟಾಮಿ. ಯಾವುದ್ರಿ? ಅಷ್ಟಾಮಿ ಜನಾಂಗವು ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುವಂತಹ ಬುಡಕಟ್ಟು ಜನಾಂಗವಾಗಿದೆ. ನೆಕ್ಸ್ಟ್, ಸಿಕ್ಕಿಂ ರಾಜ್ಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯ ಯಾವುದಪ್ಪ ಅಂದ್ರದು ಲೆಪ್ಪ. ಯಾವುದ್ರಿ? ಲೆಪ್ಪ ಮತ್ತು ಲಿಂಬೋ ಜನಾಂಗವು ಸಿಕ್ಕಿಂ ರಾಜ್ಯದಲ್ಲಿ ಕಂಡುಬರುತ್ತಾರೆ. ನೆಕ್ಸ್ಟ್, ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಜನಾಂಗ ಯಾವುದಂದ್ರದು ಚುಟಿಯಾ. ಯಾವುದ್ರಿ? ಚುಟಿಯಾ ಬುಡಕಟ್ಟು ಜನಾಂಗವು ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುತ್ತಾರೆ. ಯಾವ ರಾಜ್ಯ ರೀ? ಅಸ್ಸಾಂ ರಾಜ್ಯದಲ್ಲಿ ಚುಟಿಯಾ ಎಂಬ ಬುಡಕಟ್ಟು ಜನಾಂಗವು ಕಂಡುಬರುತ್ತಾರೆ. ನೆಕ್ಸ್ಟ್, ನಾಗಾಲ್ಯಾಂಡ್. ನಾಗಾಲ್ಯಾಂಡ್ ರಾಜ್ಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಜನಾಂಗ ಯಾವುದಪ್ಪ ಅಂದ್ರೆ ಅದು ನಾಗಾ ಬುಡಕಟ್ಟು ಜನಾಂಗ. ಯಾವುದ್ರಿ? ನಾಗಾ ಬುಡಕಟ್ಟು ಜನಾಂಗವು ನಾಗಾಲ್ಯಾಂಡ್ ರಾಜ್ಯದಲ್ಲಿ ಕಂಡುಬರುತ್ತಾರೆ. ನೆಕ್ಸ್ಟ್, ತ್ರಿಪುರ ರಾಜ್ಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯ ಯಾವುದಪ್ಪ ಅಂದ್ರೆ ಅದು ಲೂಸಿಯಾ ಬುಡಕಟ್ಟು ಜನಾಂಗ. ಲೂಸಿಯಾ ಎಂಬ ಬುಡಕಟ್ಟು ಜನಾಂಗವು ಯಾವ ರಾಜ್ಯದಲ್ಲಿ ಕಂಡುಬರುತ್ತಾರೆ ಅಂದರೆ ಅದು ತ್ರಿಪುರ ರಾಜ್ಯದಲ್ಲಿ ಲೂಸಿಯಾ ಎಂಬ ಬುಡಕಟ್ಟು ಜನಾಂಗವು ಕಂಡುಬರುತ್ತಾರೆ. ನೆಕ್ಸ್ಟ್, ಮೇಘಾಲಯ ರಾಜ್ಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯ ಯಾವುದಪ್ಪ ಅಂದ್ರೆ ಅದು ಒಂದು ಗಾರೋ ಜನಾಂಗ, ಒಂದು ಗಾಸಿ, ಇನ್ನೊಂದು ಜೈಂತಿಯ. ಈ ಮೂರು ಜನಾಂಗವು ಮೇಘಾಲಯ ರಾಜ್ಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯಗಳಾಗಿವೆ. ನೆಕ್ಸ್ಟ್, ಮಣಿಪುರ ರಾಜ್ಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯ ಯಾವುದಪ್ಪ ಅನ್ನೋದು ಕುಕ್ಕಿ ಮತ್ತು ಮೈತಿಯ. ಯಾವುದ್ರಿ? ಕುಕ್ಕಿ ಮತ್ತು ಮೈತಿಯ ಎಂಬ ಬುಡಕಟ್ಟು ಸಮುದಾಯವು ಮಣಿಪುರ ರಾಜ್ಯದಲ್ಲಿ ಕಂಡುಬರುತ್ತಾರೆ. ನೆಕ್ಸ್ಟ್, ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯ ಯಾವುದಪ್ಪ ಅನ್ನೋದು ಸಂತಾಲರು. ಯಾರೇ? ಸಂತಾಲರು ಎಂಬ ಬುಡಕಟ್ಟು ಜನಾಂಗವು ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುತ್ತಾರೆ. ನೆಕ್ಸ್ಟ್, ಒರಿಸ್ಸಾ ರಾಜ್ಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯ ಯಾವುದಪ್ಪ ಅನ್ನೋದು ಕೊಂಡರು. ಯಾವುದ್ರಿ? ಕೊಂಡರು ಎಂಬ ಬುಡಕಟ್ಟು ಸಮುದಾಯವು ಎಲ್ಲಿ ಕಂಡು ಬರ್ತಾರಪ್ಪ ಅಂದ್ರೆ ಅದು ಒರಿಸ್ಸಾ ರಾಜ್ಯದಲ್ಲಿ. ಯಾವುದ್ರಿ? ಒರಿಸ್ಸಾ ರಾಜ್ಯದಲ್ಲಿ ಕೊಂಡರು ಎಂಬ ಬುಡಕಟ್ಟು ಜನಾಂಗವು ಕಂಡುಬರುತ್ತಾರೆ. ನೆಕ್ಸ್ಟ್, ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯ ಯಾವುದಂದ್ರೆ ಅದೊಂದು ಚಂಚರು ಮತ್ತು ರಂಪ. ಯಾವುದ್ರಿ? ಚಂಚರು ಮತ್ತು ರಂಪ ಎಂಬ ಬುಡಕಟ್ಟು ಜನಾಂಗವು ಕಂಡುಬರುವುದು ಆಂಧ್ರ ಪ್ರದೇಶ ರಾಜ್ಯದಲ್ಲಿ. ಎಲ್ರಿ? ಆಂಧ್ರ ಪ್ರದೇಶದಲ್ಲಿ ಕಂಡುಬರುವಂತಹ ಬುಡಕಟ್ಟು ಜನಾಂಗ ಯಾವುದಪ್ಪ ಅಂದ್ರೆ ಅದು ಚಂಚರು ಮತ್ತು ರಂಪ. ನೆಕ್ಸ್ಟ್, ಗೋವಾ ರಾಜ್ಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯ ಯಾವುದಪ್ಪ ಅಂದ್ರೆ ಅದು ಮಾವಳಿ. ಯಾವುದ್ರಿ? ಮಾವಳಿ ಎಂಬ ಬುಡಕಟ್ಟು ಜನಾಂಗವು ಕಂಡುಬರುವುದು ಗೋವಾ ರಾಜ್ಯದಲ್ಲಿ. ಎಲ್ರಿ? ಗೋವಾ ರಾಜ್ಯದಲ್ಲಿ. ನೆಕ್ಸ್ಟ್, ಗುಜರಾತ್ ರಾಜ್ಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯ ಯಾವುದಪ್ಪ ಅಂದ್ರೆ ಅದು ಬಿಲ್ಲರು ಮತ್ತು ಪಟೇಲರು. ಬಿಲ್ಲರು ಮತ್ತು ಪಟೇಲರು ಎಂಬ ಬುಡಕಟ್ಟು ಸಮುದಾಯವು ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತಾರೆ. ನೆಕ್ಸ್ಟ್, ತಮಿಳುನಾಡಿನಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯ ಯಾವುದಪ್ಪ ಅಂದ್ರೆ ತೋಡರು ಮತ್ತು ಬಡಿಗ. ಯಾರೇ? ತೋಡರು ಮತ್ತು ಬಡಿಗ ಎಂಬ ಬುಡಕಟ್ಟು ಸಮುದಾಯವು ತಮಿಳುನಾಡಿನಲ್ಲಿ ಕಂಡುಬರುತ್ತಾರೆ. ಎಲ್ರಿ? ತಮಿಳುನಾಡಿನಲ್ಲಿ ತೋಡರು ಮತ್ತು ಬಡಿಗ ಎಂಬ ಬುಡಕಟ್ಟು ಸಮುದಾಯವು ಕಂಡುಬರುತ್ತಾರೆ. ನೆಕ್ಸ್ಟ್, ಕೇರಳ ರಾಜ್ಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯ ಯಾವುದಪ್ಪ ಅಂದ್ರೆ ಅದು ಉರಾಲಿಸ್. ಯಾವುದ್ರಿ? ಉರಾಲಿಸ್ ಎಂಬ ಬುಡಕಟ್ಟು ಸಮುದಾಯವು ಕೇರಳ ರಾಜ್ಯದಲ್ಲಿ ಕಂಡುಬರುತ್ತಾರೆ. ಎಲ್ರಿ? ಕೇರಳ ರಾಜ್ಯದಲ್ಲಿ ಕಂಡುಬರುತ್ತಾರೆ. ನೆಕ್ಸ್ಟ್, ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯ ಯಾವುದಪ್ಪ ಅಂದ್ರೆ ವರ್ಲಿ ಮತ್ತು ಮಹಾದೇವ. ವರ್ಲಿ ಮತ್ತು ಮಹಾದೇವ ಎಂಬ ಬುಡಕಟ್ಟು ಸಮುದಾಯಗಳು ಕಂಡುಬರುವುದು ಯಾವ ರಾಜ್ಯದಲ್ಲಿ ಅಂದರೆ ಅದು ಮಹಾರಾಷ್ಟ್ರ ರಾಜ್ಯದಲ್ಲಿ. ಯಾವುದ್ರಿ? ಮಹಾರಾಷ್ಟ್ರ ರಾಜ್ಯದಲ್ಲಿ ವರ್ಲಿ ಮತ್ತು ಮಹಾದೇವ ಎಂಬ ಬುಡಕಟ್ಟು ಸಮುದಾಯಗಳು ಕಂಡುಬರುತ್ತವೆ. ನೆಕ್ಸ್ಟ್, ರಾಜಸ್ಥಾನ್ ರಾಜ್ಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯ ಯಾವುದು? ಯಾವುದ್ರಿ? ಮೀನರು. ಮೀನರು ಎಂಬ ಬುಡಕಟ್ಟು ಸಮುದಾಯವು ರಾಜಸ್ಥಾನ್ ರಾಜ್ಯದಲ್ಲಿ ಕಂಡುಬರುತ್ತಾರೆ. ನೆಕ್ಸ್ಟ್, ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯಗಳು ಯಾವಪ್ಪ ಅಂದ್ರೆ ಬಿಲ್ಲರು ಮತ್ತು ಮುರಾರಿ ಮತ್ತು ಗೊಂಡರು. ಯಾರೇ? ಬಿಲ್ಲರು, ಮುರಾರಿ, ಗೊಂಡರು ಈ ಮೂರು ಜನಾಂಗವು ಮಧ್ಯಪ್ರದೇಶದಲ್ಲಿ ಕಂಡುಬರುತ್ತಾರೆ. ಬಿಲ್ಲರು, ಮುರಾರಿ, ಗೊಂಡರು ಎಂಬ ಬುಡಕಟ್ಟು ಜನಾಂಗವು ಮಧ್ಯಪ್ರದೇಶದಲ್ಲಿ ಕಂಡುಬರುತ್ತಾರೆ. ನೆಕ್ಸ್ಟ್, ಛತ್ತೀಸ್ಗಢ. ಛತ್ತೀಸ್ಗಢ ರಾಜ್ಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯ ಯಾವುದ್ರದು? ಗೊಂಡರು. ಗೊಂಡರು ಎಂಬ ಬುಡಕಟ್ಟು ಜನಾಂಗವು ಛತ್ತೀಸ್ಗಢ ರಾಜ್ಯದಲ್ಲಿ ಕಂಡುಬರುತ್ತಾರೆ. ನೆಕ್ಸ್ಟ್, ಜಾರ್ಖಂಡ್ ರಾಜ್ಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯ ಯಾವುದ್ರದು? ಕೊಂಡರು. ಯಾವುದ್ರಿ? ಕೊಂಡರು. ಕೊಂಡರು ಎಂಬ ಬುಡಕಟ್ಟು ಜನಾಂಗವು ಯಾವ ರಾಜ್ಯದಲ್ಲಿ ಕಂಡುಬರುತ್ತಾರೆ ಅಂದರೆ ಜಾರ್ಖಂಡ್ ರಾಜ್ಯದಲ್ಲಿ ಕಂಡುಬರುತ್ತಾರೆ. ನೆಕ್ಸ್ಟ್ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯಗಳು ಯಾವುದ್ರಿ? ಬುಡಕಟ್ಟು ಜನಾಂಗಗಳು ಯಾವ್ಯಾವ ಕಂಡು ಬರ್ತಾವಪ್ಪ ಅಂದ್ರೆ ಅಲ್ಲಿ ಒಂದು ಸ್ಯಾಂಡಿನಲ್, ಜರವಾ, ಅಂಡಮಾನೀಸ್ ಮತ್ತು ನಿಕೋಬಾರೀಸ್ ಎಂಬ ಈ ನಾಲ್ಕು ಜನಾಂಗಗಳು, ಈ ನಾಲ್ಕು ಬುಡಕಟ್ಟು ಸಮುದಾಯಗಳು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯಗಳಾಗಿವೆ. ನೆಕ್ಸ್ಟ್, ಕರ್ನಾಟಕದಲ್ಲಿ ಕಂಡುಬರುವಂತಹ ಬುಡಕಟ್ಟು ಜನಾಂಗಗಳು ಎಲ್ರಿ? ಕರ್ನಾಟಕದಲ್ಲಿ ಕಂಡುಬರುವಂತಹ ಬುಡಕಟ್ಟು ಜನಾಂಗಗಳು ಸೋಲಿಗರು, ಹಕ್ಕಿ ಪಿಕ್ಕಿ ಎಂಬ ಬುಡಕಟ್ಟು ಜನಾಂಗವು ಯಾವ ಜಿಲ್ಲೆಯಲ್ಲಿ ಅಂದರೆ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತಾರೆ ಅಂದರೆ ಅದು ಚಾಮರಾಜನಗರ. ಯಾವುದ್ರಿ? ಚಾಮರಾಜನಗರ ಜಿಲ್ಲೆಯಲ್ಲಿ ಸೋಲಿಗರು ಮತ್ತು ಹಕ್ಕಿ ಪಿಕ್ಕಿ ಎಂಬ ಬುಡಕಟ್ಟು ಜನಾಂಗವು ಕಂಡುಬರುತ್ತಾರೆ. ನೆಕ್ಸ್ಟ್, ಸಿದ್ದಿ ಎಂಬ ಬುಡಕಟ್ಟು ಜನಾಂಗವು, ಸಿದ್ದಿ ಎಂಬ ಬುಡಕಟ್ಟು ಜನಾಂಗವು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತಾರೆ ಅಂದರೆ ಅದು ಉತ್ತರ ಕನ್ನಡ ಜಿಲ್ಲೆ. ಯಾವುದ್ರಿ? ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಿದ್ದಿ ಎಂಬ ಬುಡಕಟ್ಟು ಜನಾಂಗವು ಕಂಡುಬರುತ್ತಾರೆ. ನೆಕ್ಸ್ಟ್, ಕಾಡು ಕುರುಬರು, ಕಾಡು ಕುರುಬರು ಎಂಬ ಬುಡಕಟ್ಟು ಜನಾಂಗವು ಕಂಡುಬರುವುದು ಮೈಸೂರು, ಯಾದಗಿರಿ ಮತ್ತು ಬೀದರ್. ಈ ಮೂರು ಜಿಲ್ಲೆಯಲ್ಲಿ ಏನಪ್ಪ ಅಂದ್ರೆ ಕಾಡು ಕುರುಬರು ಕಂಡುಬರುವಂತಹ, ಕಾಡು ಕುರುಬರು ಕಂಡುಬರುವಂತಹ ಬುಡಕಟ್ಟು ಜನಾಂಗಗಳು ಎಲ್ರಿ? ಮೈಸೂರು, ಯಾದಗಿರಿ, ಬೀದರ್ ಜಿಲ್ಲೆಯಲ್ಲಿ ಕಂಡುಬರುವಂತಹ ಬುಡಕಟ್ಟು ಜನಾಂಗ ಯಾವುದ್ರದು? ಕಾಡು ಕುರುಬರು. ನೆಕ್ಸ್ಟ್, ಬಿಲ್ಲರು, ಬಿಲ್ಲರು ಎಂಬ ಬುಡಕಟ್ಟು ಜನಾಂಗವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ರಿ? ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತಾರೆ. ಸಿದ್ದಿ ಉತ್ತರ ಕನ್ನಡ, ಬಿಲ್ಲರು ಕೂಡ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುವಂತಹ ಬುಡಕಟ್ಟು ಜನಾಂಗಗಳಾಗಿವೆ. ನೆಕ್ಸ್ಟ್, ಅದೇ ರೀತಿಯಾಗಿ ಜೇನು ಕುರುಬರು ಯಾವುದ್ರಿ? ಜೇನು ಕುರುಬರು ಕಂಡುಬರುವಂತಹ ಬುಡಕಟ್ಟು ಜನಾಂಗ ಕೂಡ ಇದು ಮೈಸೂರು, ಕೊಡಗು, ಚಾಮರಾಜನಗರ ಈ ಮೂರು ಜಿಲ್ಲೆಯಲ್ಲಿ ಏನಪ್ಪ ಅಂದ್ರೆ ಜೇನು ಕುರುಬರು ಎಂಬ ಬುಡಕಟ್ಟು ಜನಾಂಗ ಕಂಡುಬರುತ್ತಾರೆ. ಮೈಸೂರು, ಕೊಡಗು, ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯ ಯಾವುದ್ರಂದ್ರೆ ಜೇನು ಕುರುಬರು. ಜೇನು ಕುರುಬರು. ಈ ಬುಡಕಟ್ಟು ಜನರು ಎಂದು ಗುರುತಿಸುವ, ಬುಡಕಟ್ಟು ಜನರು ಎಂದು ಗುರುತಿಸುವ ಹಾಗೂ ಘೋಷಣೆ ಮಾಡುವಂತಹ ಅಧಿಕಾರ ಯಾರಿಗೈತಿ ಅಂದ್ರದು ರಾಜ್ಯಪಾಲರಿಗೆ. ಯಾರಿಗೈತ್ರಿ? ರಾಜ್ಯಪಾಲರಿಗೆ. ಬುಡಕಟ್ಟು ಜನರು ಎಂದು ಘೋಷಿಸುವ ಮತ್ತು ಘೋಷಣೆ ಮಾಡುವ ಅಧಿಕಾರ ರಾಜ್ಯಪಾಲರಿಗೆ ಮಾತ್ರ ಇರುತ್ತದೆ. ರಾಜ್ಯದಲ್ಲಿ ರಾಜ್ಯಪಾಲರಿಗೆ ಮಾತ್ರ ಇರುತ್ತದೆ. ಎಲ್ಲರಿಗೂ ಹೃದಯಪೂರ್ವಕ ವಂದನೆಗಳು.
ಲಾಟ್ರಿ.